Hi hello viewers, welcome back my YouTube channel. ಇವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ಯಾರಿ ತೊಗೊಂಬರೋಕ್ಕೆ ಅಂತ ಹೋಗ್ತಾ ಇದ್ದೀವಿ ಸಿಟಿಗೆ. ಯಾವಾಗಲೂ ಬಂದು ಅತ್ತೆ ನಾನು ಇಬ್ಬರು ಎಲ್ಲೇ ಎಲ್ಲೇ ಹೋದ್ರೂ, ಯಾವ ಶಾಪಿಂಗ್ ಮಾಡಬೇಕು ಅಂದ್ರೂ ಅತ್ತೆ ನಾನು ಇಬ್ಬರೇ ಹೋಗ್ತಿದ್ವಿ. ಇವತ್ತು ನನ್ನ ಫ್ರೆಂಡನ್ನು ಕಾಯ್ತಾ ಇದ್ದೀನಿ, ಅವಳು ಇನ್ನೂ ಬಂದಿಲ್ಲ. ಟೈಮ್ ಬಂದು ಫೈವ್ ತರ್ಟಿ ಆಗಿದೆ, ಇನ್ನೂ ಬಂದಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಅವಳು ಕರ್ಕೊಂಡು ಸಿಟಿಗೆ ಹೋಗಿ ಸ್ಯಾರಿ ಶಾಪಿಂಗ್ ಮಾಡಬೇಕು. ಲಾಸ್ಟ್ ವಿಡಿಯೋದಲ್ಲಿ ಬಂದು ನಾನು ತಾಮ್ರ ಮತ್ತು ಕಂಚಿಂದು ವಿಡಿಯೋ ಮಾಡಿ ಹಾಕಿದ್ದೆ ಸ್ಟೋರ್ದು. ಸೊ ಅದು ಅಡ್ರೆಸ್ ತಿಳಿಸಿ ಅಂತ ಹೇಳಿ ಕಮೆಂಟ್ ಹಾಕಿದ್ದೀರಾ. ಅದು ಬಂದು ನಿಮಗೆ ಅಶೋಕ ರೋಡು ಲಾಸ್ಟ್ ಕಾರ್ನರಲ್ಲಿ ಬರುತ್ತೆ. ಸೊ ದೊಡ್ಡ ಗಡಿಯಾರದ ಹತ್ರ ಸಿಗುತ್ತೆ ಅದು, ತಿಮ್ಮಯ್ಯ ಮೆಟಲ್ ಸ್ಟೋರ್ ಅಂತ. ನಿಮಗೆ ಅಲ್ಲಿ ಕಂಚಿಂದು ಮತ್ತು ತಾಮ್ರದು ಬೇಕು ಅಂತಂದರೆ ಅಲ್ಲೇ ಸಿಗುತ್ತೆ.
ಇವಾಗ ಬರ್ತಾ ಇದ್ದಾಳೆ ನೋಡಿ, ಆಲ್ರೆಡಿ ಲೇಟಾಗಿದೆ. ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸಾಕಾಯಿತು, ಇವಾಗ ಬರ್ತಿದ್ದಾಳೆ. ಇವಳೇ ನೋಡಿ ನನ್ನ ಫ್ರೆಂಡು ಸೌಮ್ಯ ಅಂತ ಹೇಳಿ. ಈ ವಿಡಿಯೋ ನೋಡಿ ನಾಚ್ಕೊತವಳೆ.
ಇದು ಬಂದು ದೊಡ್ಡ ಗಡಿಯಾರ ರೋಡು, ಗಾಂಧಿ ಸ್ಕ್ವೇರ್ ಹತ್ರ ಬರುತ್ತೆ. ಇಲ್ಲಿ ಬಂದು ನಿಮಗೆ ಎಲ್ಲ ಥರ ಶಾಪ್ ಸಿಗುತ್ತೆ. ಯಾವ್ದ್ಯಾವುದು ಅಂತಂದರೆ ಸುಮಂಗಲಿ ಆಗಿರ್ಬೋದು, ಆನಂದ್ ಬ್ರದರ್ಸ್ ಆಗಿರ್ಬೋದು, ಮನ್ನಾರ್ಸ್ ಆಗಿರ್ಬೋದು. ನಾವು ಶಾಪಿಂಗ್ ಮಾಡೋಕ್ಕೆ ಹೋಗಿದ್ದು ಸೆಂದಿಲ್ ಕುಮಾರ್ ಟೆಕ್ಸ್ಟೈಲ್ಗೆ. ಇದು ಬಂದು ಪ್ರಭಾ ಟಾಕೀಸ್ ಎದುರುಗಡೆನೇ ಸಿಗುತ್ತೆ, ಸರ್ಕಲ್ ಎದುರುಗಡೆನೇ ಸಿಗುತ್ತೆ ಸೆಂದಿಲ್ ಕುಮಾರ್ ಟೆಕ್ಸ್ಟೈಲ್ಸು. ಇದು ಬಂದು ಫ್ರಂಟ್ಗೆ ಗೇಟು. ಸೊ ಇಲ್ಲಿ ನಮಗೆ ಗಾಡಿ ಪಾರ್ಕಿಂಗ್ ಸಿಗೋಲ್ಲ, ಹಾಗಾಗಿ ಬ್ಯಾಕ್ ಗೇಟಿಗೆ ಹೋಗೋಣ ಅಂತೇಳಿ ಹೋಗಿ ಹೋದ್ವಿ. ನೋಡಿ, ಪಕ್ಕದಲ್ಲೇ ಸಿಗೋದು ಸುಮಂಗಲಿ ಸಿಲ್ಕ್ಸು. ಇದು ಕೂಡ ಪಕ್ಕದಲ್ಲೇ ಇದೆ. ಎಲ್ಲ ಎಲ್ಲ ಅಲ್ಲಲ್ಲೇ ಇದೆ. ಮನ್ನಾರ್ಸು ಮನ್ನಾರ್ಸ್ ಬೇಕಾದರೂ ಅಲ್ಲಿಗೆ ಹೋಗ್ಬೋದು. ಮತ್ತು ಆನಂದ್ ಬ್ರದರ್ಸ್ ಅದು ಎದುರುಗಡೆನೇ ಸಿಗುತ್ತೆ ನಿಮಗೆ ಆನಂದ್ ಬ್ರದರ್ಸು. ಸೊ ನಾವು ಪಾರ್ಕಿಂಗ್ ಗಾಡಿನ ಆಚೆನೇ ಮಾಡಿದ್ವಿ, ಒಳಗಡೆ ಮಾಡೋಕ್ಕೆ ಹೋಗಲಿಲ್ಲ. ಪಾರ್ಕಿಂಗು ಒಳ ಆಚೆನೇ ಪಾರ್ಕಿಂಗ್ ಮಾಡಿ ಒಳಗಡೆ ಹೋದ್ವಿ. ನಮಗೆ ಬೇಕಾಗಿರೋವಂಥ ಐಟಮ್ಸ್ ಎಲ್ಲ ನೋಡೋಣ ಹೇಗಿದೆ ಅಂತ ಹೇಳಿಬಿಟ್ಟು ಹೋದ್ವಿ ಕಲೆಕ್ಷನ್ಸು.
ಹೇಗೆ ಇರುತ್ತೆ ಅಂತ ನೋಡೋಕ್ಕೆ ಹೋಗಿದ್ದು. ಅಲ್ಲಿ ಬಂದು ಎಲ್ಲ ಥರ ನಮಗೆ ಐಟಮ್ಸು ಒಂದೇ ಕಡೆ ಸಿಗುತ್ತೆ. ಬ್ಲೌಸ್ ಪೀಸ್ ಆಗಿರ್ಬೋದು, ಬ್ಲೌಸ್ ಪೀಸ್ಗಳಲ್ಲಿ ತುಂಬ ಡಿಸೈನ್ಗಳು ಇಲ್ಲೇ ಸಿಗುತ್ತೆ. ನೀವು ಒಂದೇ ಕಡೆಯೇ ತಗೊಬಿಡ್ಬೋದು, ಬ್ಲೌಸ್ ಅಂಗಡಿಗೆ ಹೋಗೋದೇ ಬೇಕಾಗಿಲ್ಲ, ಇಲ್ಲೇ ಸಿಗುತ್ತೆ. ಹಾಗೆ ಬ್ಯೂಟಿ ಪ್ರಾಡಕ್ಟು, ಜ್ಯುವೆಲ್ಲರಿ, ಆಮೇಲೆ ವರಲಕ್ಷ್ಮಿ ಕುಣಿಸ್ತಾರೆ ಅನ್ನೋರಾದರೆ ಕೈ ಕಾಲು ಮುಖವಾಡಗಳು, ಅದು ಆ ತಾಯಿಗೆ ಡೆಕೋರೇಷನ್ ಮಾಡೋಕ್ಕೆ ಏನೇನು ಬೇಕು ಅದೆಲ್ಲ ಇಲ್ಲೇ ಸಿಗುತ್ತೆ, ಒಂದೇ ಕಡೆಯೇ ಸಿಗುತ್ತೆ. ಯಾರಿಗೆ ತುಂಬ ಹೋಗೋಕ್ಕಾಗಲ್ಲ, ಓಡಾಡೋಕ್ಕಾಗಲ್ಲ ಅಂಥವ್ರು ಅವ್ರು ಒಂದೇ ಕಡೆ ಇಲ್ಲೇ ಬಂದು ಪರ್ಚೇಸ್ ಮಾಡ್ಬೋದು.
ಎಲ್ಲ ಒಂದೇ ಕಡೆ ಸಿಗುತ್ತೆ ಅಲ್ವಾ, ಹಾಗಾಗಿ ಪ್ಲಾಸ್ಟಿಕ್ ಐಟಮ್ಸ್ ಆಗಿರ್ಬೋದು, ತೋರಣಗಳು ಇರ್ಬೋದು. ತೋರಣ ನಂಗೆ ತುಂಬ ಇಷ್ಟ ಆಯಿತು. ತೋರಣ ತೊಗೋಬೇಕು ಅಂತಲೇ ನಾನು ನೋಡೋಕ್ಕೆ ಹೋಗಿದ್ದು. ಅಲ್ಲಿ ತುಂಬ ಸ್ವಲ್ಪ ಕಾಸ್ಟ್ಲಿ ಇರೋದ್ರಿಂದ ಹಾಗಾಗಿ ನಾನು ನೆಕ್ಸ್ಟ್ ಟೈಮ್ ತೊಗೊಳ್ಳೋಣ ಅಂದ್ಕೊಂಡು ಬಿಟ್ಬಿಟ್ಟೆ. ನೋಡಿ ತೋರಣ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಕಲೆಕ್ಷನ್ ಅಂತೂ ಸಖತ್ತಾಗಿದೆ. ಇಲ್ಲಿ ಒಂದು ಮಕ್ಕಳ ಐಟಮ್ಸು, ಮಕ್ಕಳನ್ನೇನಾದ್ರು ಕರ್ಕೊಂಡ್ಬಂತು ಅಂದರೆ ಅಮ್ಮ ನನಗಿದು, ಅಮ್ಮ ಇದು ಅಂತ ಹೇಳಿ ಕೇಳೋದಂತೂ ಗ್ಯಾರಂಟಿ. ಅಷ್ಟು ಚೆನ್ನಾಗಿದ್ದಾವೆ ಐಟಮ್ಸ್ ಎಲ್ಲ. Kitchen items, washroom items, bottles ಎಲ್ಲ ಥರನೂ ಅಲ್ಲಿ ನಿಮಗೆ ಸಿಗುತ್ತೆ, ಒಂದೇ ಕಡೆಯೇ ಸಿಗುತ್ತೆ. ಕಿಚನ್ ಐಟಮ್ಸು, ಪ್ಲಾಸ್ಟಿಕ್ಸು ಎಲ್ಲನೂ ಸಿಗುತ್ತೆ.
ನಾನಲ್ಲಿ ನೋಡಿದ್ದು ಆನೆಗಳಿತ್ತು. ಆನೆಗಳು ತುಂಬ ಚೆನ್ನಾಗಿತ್ತು, ತೊಗೋಬೇಕು ಅಂತ ಹೇಳಿ ನೆಕ್ಸ್ಟ್ ಟೈಮ್ ನೋಡೋಣ ತೊಗೊಳ್ಳೋಣ ಅಂತೇಳಿ ಅಮೌಂಟ್ ಬೇರೆ ತೊಗೊಂಡು ಬಂದಿರಲಿಲ್ಲ, ಹಾಗಾಗಿ ನೆಕ್ಸ್ಟ್ ಟೈಮ್ ತೊಗೊಳ್ಳೋಣ ಅಂತೇಳಿ. ಅಲ್ಲಿ ಲಕ್ಷ್ಮಿ
ಲಕ್ಷ್ಮಿ ಕುಣಿಸಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಕಾಣಿಸ್ತಾ ಇತ್ತು. ನಂಗೆ ತುಂಬ ಇಷ್ಟ ಆಯಿತು. ಸರಿ, ಲೇಟ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಸ್ಯಾರಿ ನೋಡಿಬಿಡೋಣ, ಆಲ್ರೆಡಿ ಲೇಟ್ ಆಗಿದೆ, ಕ್ಲೋಸಿಂಗ್ ಟೈಮ್ ಆಗುತ್ತೆ ಅಂತ ಹೇಳಿ ಒಳಗಡೆ ಹೋದ್ವಿ. ಈ ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಷ್ಟು ಕಲೆಕ್ಷನ್ ಬಂದಿದೆ ಅಂತಂದರೆ ಹೆಣ್ಮಕ್ಳಂತೂ ಹೋದರೆ ದಂಗಾಗೋದು ಗ್ಯಾರಂಟಿ ಒಂದು ಕ್ಷಣ. ಅಷ್ಟು ಕಲೆಕ್ಷನ್ ಬಂದಿದೆ. ಯಾವ್ದು ತಗೊಳ್ಳಿ ಯಾವ್ದು ಬಿಡೋದು ಅಂತ ನಿಜವಾಗ್ಲೂ ಗೊತ್ತಾಗಲ್ಲ. ನಾನಂತೂ ನನಗೆ ಐಡಿಯಾನೇ ಇರಲಿಲ್ಲ ಯಾವ್ದು ತೊಗೋಬೇಕು ಏನು ಅಂತ ಹೇಳಿ. ಒಂದೊಂದು ಕಲೆಕ್ಷನ್ ನೋಡ್ತಿದ್ರೆ ಒಂದಕ್ಕಿಂತ ಒಂದು ಹೆಚ್ಚು ಚೆನ್ನಾಗಿದೆ. ಹೆಣ್ಮಕ್ಳು ಗೊತ್ತಲ್ಲ, ಮೊದಲೇ ಈ ಸೀರೆಗಳು ನೋಡಿದ್ರೆ ನೋಡ್ಕೊಂಡು ನಿಂತು ಬಿಡ್ತೀವಿ, ಅದರಲ್ಲೇ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಈ ಸಲ ಸ್ವಲ್ಪ ಕಮ್ಮಿ ಬಜೆಟಲ್ಲೇ ನೋಡೋಣ ಸ್ಯಾರಿನ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀನಿ, ಯಾವುದು ಸೂಟ್ ಆಗ್ತಾಯಿಲ್ಲ. ಇಲ್ಲಿ ಬಂದು ನನಗೆ ಸಂದಿಲಲ್ಲಿ ಮೆಂತ್ಯ ಕಲರು ಮತ್ತು ಈ ಗ್ರೀನ್ ಕಲರು ಇಷ್ಟ ಆಯಿತು. ನೋಡೋಣ ಅಂತ ಹೇಳ್ಬಿಟ್ಟು ತೆಗ್ದಿಡಿ ಅಂತ ಹೇಳಿದ್ದೀನಿ. ನೋಡ್ಕೊಂಡು ಬರೋಣ ಬೇರೆ ಎಲ್ಲಾದರೂ ಕಲೆಕ್ಷನ್ ಏನಾದ್ರು ಸಿಗುತ್ತಾ ಅಂತ ಹೇಳಿ ಎರಡು ತೆಗ್ದಿಟ್ಟಿದ್ದೀನಿ. ಲೈಟಾಗಿ ಅನಿಸ್ತಾ ಇದೆ, ಬಟ್ ನೋಡೋಣ ಹೇಗಾಗುತ್ತೆ ಅಂತ.
ಸಂದಿಲಲ್ಲಿ ನನಗೆ ಎರಡು ಇಷ್ಟ ಆಯಿತು, ಬಟ್ ಅದು ಸ್ವಲ್ಪ ಡಲ್ಲಾಗಿತ್ತು ಅಂತ ಹೇಳಿ ನೆಕ್ಸ್ಟು ಬೇರೆ ಕಡೆ ನೋಡೋಣ ಅಂತ ಹೇಳ್ಬಿಟ್ಟು ಮನ್ನಾರ್ಸಿಗೆ ಹೋದ್ವಿ. ಅದು
ಒಂದೇ ಕಡೆ ನೋಡೋದು ಬೇಡ, ಬೇರೆ ಬೇರೆ ಕಲೆಕ್ಷನ್ ಬಂದಿರುತ್ತೆ ಬೇರೆ ಕಡೆಯೂ ಕೂಡ ಅಂತ ಹೇಳಿ ನಾವು ಮನ್ನಾರ್ಸಿಗೆ ಹೋದ್ವಿ. ಮನ್ನಾರ್ಸಲ್ಲಿ ಯಾವ ಥರ ಕಲೆಕ್ಷನ್ ಬಂದಿದೆ ನೋಡೋಣ ಅಂತ ಹೇಳ್ಬಿಟ್ಟು ನೋಡಿ, ಇದು ಇದು ಬಂದು ಮನ್ನಾರ್ಸು. ಇವಾಗ ತುಂಬ ದೊಡ್ಡದಾಗಿ ಮಾಡಿದ್ದಾರೆ. ಮೊದಲು ಸ್ವಲ್ಪ ಚಿಕ್ಕದಾಗೇ ಇತ್ತು, ಇವಾಗ ಎಲ್ಲ ಡೆಕೋರೇಟ್ ಮಾಡಿದ್ದಾರೆ, ದೊಡ್ಡದಾಗಿದೆ. ಇಲ್ಲಿ ಬಂದು ಕಲೆಕ್ಷನ್ ಕೂಡ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಕೂಡ ಇಲ್ಲೇ ತಗೋತೀನಿ, ಅದೇನೋ ಗೊತ್ತಿಲ್ಲ, ಎಲ್ಲಿ ಎಲ್ಲ ಕಡೆಯೂ ನೋಡ್ಕೊಂಬರ್ತೀನಿ, ಲಾಸ್ಟಿಗೆ ನನಗೆ ಸೆಲೆಕ್ಷನ್ ಆಗುತ್ತೆ ಮನ್ನಾರ್ಸಲ್ಲಿ.
ನನಗೆ ಬಂದು ಇಲ್ಲಿ ಎರಡು ಇಷ್ಟ ಆಯಿತು. ಮೆಂತ್ಯ ಕಲರಲ್ಲಿ ನೋಡೋಣ ಅಂತ ಹೋಗಿದ್ದು. ಮೆಂತ್ಯ ಕಲರು ಮತ್ತು ಪಿಂಕು ಮತ್ತು ಅದೇ ಬಾರ್ಡ್ರು ಬಂದು ಬ್ಲೂ ಕಲರಲ್ಲಿ ಇತ್ತು ಇನ್ನೊಂದು ಸ್ಯಾರಿ. ಸೊ ಇದು ತೊಗೊಳ್ಳೋದ ಅದು ತೊಗೊಳ್ಳೋದ ಅಂತ ಕನ್ಫ್ಯೂಸನಲ್ಲೇ ಇದ್ದೆ. ಯಾ ಓಕೆ, ಫೈನಲಿ ನಾನು ಮನ್ನಾರ್ಸಲ್ಲೇ ತೊಗೊಂಡೆ.
ಇದನ್ನೇ ತಗೊಳ್ಳೋಣ ಅಂತ.
ಲಾಸ್ಟಿಗೂ ಮನ್ನಾರ್ಸಲ್ಲೇ ತೊಗೊಳಂಗಾಯಿತು. ಅಲ್ಲೇ ತೊಗೊಂಡು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಯಾವ್ದು ತೊಗೊಂಡೆ ಅನ್ನೋದನ್ನ. ಅಲ್ಲಿಂದ ನಾವು ಬಂದಿದ್ದೆ ಪಾನಿಪುರಿಗೆ. ನಾವು ಪಾನಿಪುರಿ ತಿಂದ್ಕೊಂಡು ಅಲ್ಲೇ ಪಾರ್ಸೆಲ್ ತೊಗೊಂಡು, ಮಳೆ ಬೇರೆ ಬರ್ತಿತ್ತು, ಚಳಿ ಬೇರೆ ಆಗ್ತಿತ್ತು. ಹಾಗಾಗಿ ಅಲ್ಲೇ ತಿಂದ್ಕೊಂಡು ಮನೆಗೂ ಪಾರ್ಸೆಲ್ ತೊಗೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ, ಮನೆಗೆ ಬಂದಾಗ ಎಂಟು ಏಯ್ಟ್ ಓ ಕ್ಲಾಕ್ ಆಗಿತ್ತು. ಅಮ್ಮ ಬಿಸಿ ಬಿಸಿಯಾಗಿ ಅನ್ನ ಸಾಂಬಾರು ರೆಡಿ ಮಾಡಿದರು. ಜೊತೆಗೆ ಮಾಡಿ ತಿಂದು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆಗಿದೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. Thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.